ನೋಡ್ಲಿಂಗಪ್ಪ, ನಾನು ನಿಂಗೆ ಇದಕ್ಕೆ ಮೊದಲೇ ಸುಮಾರು ಸರಿ ಹೇಳಿದ್ದೀನಿ, ನಿನ್ನ ಹೆಂಡತಿ ಪರಿಸ್ಥಿತಿ ತುಂಬಾ ಹದ್ಗೆಟ್ಬಿಟ್ಟಿದೆಯಪ್ಪ ಅಂತ. ನೋಡಪ್ಪ, ನನ್ನ ಕೈಲಿ ಎಷ್ಟಾಗುತ್ತೋ ಅದಕ್ಕೂ ಮೀರಿ ನನ್ನ ಪ್ರಯತ್ನ ನಾನು ಪಟ್ಟಿದ್ದೀನಿ. ಇದಕ್ಕೆ ಮೇಲೆ ಆ ದೇವ್ರಿಗೆ ಬಿಟ್ಟಿದ್ದು, ನಮ್ಮ ಕೈಲಿ ಏನೂ ಇಲ್ಲ. ಕ್ಷಮಿಸ್ಬಿಡಪ್ಪ. ನಾನು ಸುಳ್ಳು ಸುಳ್ಳು ಭರವಸೆ ಕೊಟ್ಟು ನಿನ್ನ ಹೆಂಡ್ತಿನ ಕಾಪಾಡ್ತೀನಿ ಅಂತ ಉಳಿಸ್ಕೊಳ್ಬೋದು, ಆದರೆ ಅಂಥ ಡಾಕ್ಟ್ರು ನಾನಲ್ಲ. ನನಗೆ ನಿನ್ನ ಆರ್ಥಿಕ ಪರಿಸ್ಥಿತಿ ಬಗ್ಗೆ ಗೊತ್ತಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ನೀನು ನಿನ್ನ ಹೆಂಡ್ತಿನ ಮನೆಗೆ ಕರ್ಕೊಂಡು ಹೊರ್ಟೋಗ್ಬಿಡು. ಅದಕ್ಕೆ ಬಿಟ್ಟರೆ ನಿನಗೆ ಬೇರೆ ದಾರಿ ನನಗೆ ಕಾಣಿಸ್ತಿಲ್ಲ. ಅಯ್ಯೋ ಡಾಕ್ಟ್ರೇ, ನೀವೇನು ಹೇಳ್ತಾ ಇದ್ದೀರಾ? ಹಾಗೆಲ್ಲ ಹೇಳ್ಬೇಡಿ ಡಾಕ್ಟ್ರೇ, ದಯವಿಟ್ಟು ನನ್ನ ಹೆಂಡ್ತಿ ನನಗೆ ಉಳಿಸ್ಕೊಟ್ಬಿಡಿ. ನಾನು ಎರಡು ಮಕ್ಕಳು ಅನಾಥ ಮಾಡಬೇಡಿ ಡಾಕ್ಟ್ರೇ, ನಿಮ್ಮ ಕಾಲಿಗೆ ಬೀಳ್ತೀನಿ. ನಾನು ಹೆಂಡ್ತಿ ಇಲ್ಲದೆ ನಮ್ಮ ಕೈಲಿ ಇರೋಕ್ಕಾಗಲ್ಲ ಡಾಕ್ಟ್ರೇ, ಪ್ಲೀಸ್ ಡಾಕ್ಟ್ರೇ. ನೋಡಪ್ಪ, ನಾನು ಹಿಂಗೆ ಹೇಳೋದೆಲ್ಲ ಹೇಳಿ ಮುಗಿಸಿದ್ದೀನಿ, ಇದಕ್ಕೆ ಮೇಲೆ ನಿನಗೆ ಬಿಟ್ಟಿದ್ದು. ಅಯ್ಯೋ ಶಿವನೇ, ನಾನು ಏನು ಮಾಡಲಿ ಇವಾಗ? ನನ್ನ ಹೆಂಡ್ತಿನ ಹೆಂಗೆ ಉಳಿಸ್ಕೊಳ್ಳಿ? ದೇವರೇ, ನನ್ನ ಕೈ ಬಿಡಬೇಡಪ್ಪ, ಕಾಪಾಡು.
ಅಪ್ಪ ಏನಾಯ್ತಪ್ಪ, ಯಾಕೆ ಹಿಂಗೆ ಕುತ್ಕೊಂಡಿದ್ಯಾ? ಅಮ್ಮ ಯಾಕೆ ಮಲ್ಕೊಂಡಿದ್ದಾರೆ? ನೀನು ಯಾಕೆ ಹಾಸ್ಪಿಟ್ಲಿಂದ ಬೇಗ ಬಂದ್ಬಿಟ್ಟೆ? ಡಾಕ್ಟರ್ ಏನಂದ್ರು ಅಪ್ಪ? ಅಮ್ಮ ಹುಷಾರಾಗುತ್ತಂತ, ಅಮ್ಮ ಮೊದ್ಲಿನ ಥರನೇ ಇರ್ತಾರಂತ.
ಅಯ್ಯೋ, ನಾನು ಏನಮ್ಮ ಹೇಳಲಿ? ಡಾಕ್ಟ್ರು ನನ್ನ ಕೈಲಿ ಏನೂ ಆಗಲ್ಲ, ಮನೆಗೆ ಕರ್ಕೊಂಡು ಹೋಗ್ಬಿಡ್ರಿ ಅಂತ ಹೇಳಿದ್ರಮ್ಮ. ನಾನು ಏನು ಮಾಡಲಿ ಸರೋಜಾ?
ಹೌದಾ ಅಪ್ಪ, ಡಾಕ್ಟರ್ ಮನೆ ಕರ್ಕೊಂಡು ಹೋಗು ಅಂದ್ರ ಅಮ್ಮ ಹುಷಾರಾಗ್ಬಿಟ್ರಂತ. ಹಾಯ್ ಅಮ್ಮ, ನೀನು ಹುಷಾರಾಗ್ಬಿಟ್ಟಾ? ಹಂಗಂದ್ರೆ ಇನ್ಮೇಲೆ ನಮಗೆಲ್ಲ ತಿಂಡಿ ಎಲ್ಲ ನೀನೇ ಮಾಡ್ಕೊಡ್ತೀಯಾ? ಹಾ ಅಮ್ಮ? ಅಮ್ಮ ಹೌದಾ ಅಪ್ಪ, ಅಮ್ಮ ಹುಷಾರಾದ್ರಂತ ಡಾಕ್ಟರ್ ಹೇಳಿದಾರಾ? ಹಂಗಂದ್ರೆ ಅಮ್ಮ ನನಗೆ ಎಲ್ಲ ತಿಂಡಿ ಎಲ್ಲ ಮಾಡ್ಕೊಡ್ತಾರೆ, ನಾನು ಚೆನ್ನಾಗಿ ತಿಂತೀನಿ. ಆ, ಅಮ್ಮ ಪ್ರಿಯಾ, ಪ್ರಿಯಾ ಬಾ ಮಗಳೇ, ಯಾಕೋ ನನಗೆ ನಿನ್ನ ತೊಡೆ ಮೇಲೆ ತಲೆ ಇಟ್ಟು ಮಲ್ಕೋಬೇಕು ಅಂತ ಅನಿಸ್ತಿದೆ, ಬಾ ಕಂದಮ್ಮ. ಹೌದಾ ಅಮ್ಮ? ಇರು, ನಿನ್ನ ಕೈಲಿ ಕೆಳಗಡೆ ಬರೋಕ್ಕಾಗಲ್ವಲ್ಲ, ನಾನೇ ಮೇಲೆ ಬರ್ತೀನಿ ಇರಮ್ಮ. ಸರಿನಮ್ಮ, ಇವಾಗ ನಿಂಗೆ ಖುಷಿ ಆಯ್ತಾ? ನೋಡಮ್ಮ ಮಗಳೇ, ನಿನ್ನ ತೊಡೆ ಮೇಲೆ ಮಸ್ಕೊಂಡು ನಾನು ಲಾಲಿ ಆಡಬೇಕಾಗಿದೆ. ಆದರೆ ನನ್ನ ಪರಿಸ್ಥಿತಿ ನಿನ್ನ ತೊಡೆ ಮೇಲೇ ನನ್ನ ಪ್ರಾಣ ಹೋಗುತ್ತೇನೋ ಅಂತ ಅನಿಸ್ತಿದೆಮ್ಮ.
ಅಮ್ಮ, ನೀನು ಹಂಗೆಲ್ಲ ಹೇಳ್ಬೇಡ. ಮತ್ತು ಅಪ್ಪ ಇವಾಗ ತಾನೇ ಹೇಳಿದ್ರು ಡಾಕ್ಟರ್ ಮನೆ ಕರ್ಕೊಂಡು ಹೋಗು, ನೀನು ಹುಷಾರಾಗಿದ್ಯಾ ಅಂತ. ನೀ ಹಿಂಗೆಲ್ಲ ಹೇಳ್ತಿದ್ಯಾ ಯಾಕಮ್ಮ? ಅಮ್ಮ, ನಿನ್ಗೇನು ಆಗಿಲ್ಲಮ್ಮ, ನೀನು ಚೆನ್ನಾಗಿದ್ಯಾ, ಹುಷಾರಾಗಿದ್ಯಮ್ಮ, ನಿನ್ಗೇನಾಗಕ್ಕೂ ನಾನು ಬಿಡಲ್ಲ. ರೀ, ನನಗೆ ನಿಮ್ಮನ್ನೆಲ್ಲ ಬಿಟ್ಟು ಹೋಗಕ್ಕೆ ಇಷ್ಟ ಆಗ್ತಾ ಇಲ್ಲ ರೀ, ಹೆಂಗಾದ್ರೂ ಮಾಡಿ ನನ್ನ ಉಳಿಸ್ಕೊಳ್ರಿ.
ಅಯ್ಯೋ ಸರೋಜ, ಹಂಗೆಲ್ಲ ಮಾತಾಡಬೇಡ ಕಣೆ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತಾ ಇದ್ದೀನಿ, ಇನ್ನೂ ಪಡ್ತೀನಿ. ಯಾವ ದೇವಸ್ಥಾನಕ್ಕೆ ಬೇಕಾದರೂ ಹೋಗ್ತೀನಿ, ಯಾವ ದೇವ್ರಿಗೆ ಬೇಕಾದರೂ ಕೈ ಮುಗಿತೀನಿ, ನಾನೇನೋ ಉಳಿಸ್ಕೊಳ್ತೀನಿ ಕಣೆ.
ಅಮ್ಮ, ಆ ರೀ, ಆ ಯಾಕೋ ಗಂಟ್ಲೆಲ್ಲ ಕಟ್ತೈತೆ ರೀ, ಸ್ವಲ್ಪ ನೀರು ಬೇಕು ರೀ ಕುಡಿಯೋಕೆ ರೀ.
ಆ ಸರೋಜ ಇರು, ನೀರಾ ತಗೊಂಬರ್ತೀನಿ, ಇರಮ್ಮ, ಇರು ಇರು, ತಗೋ ಸರೋಜ, ತಗೋ ಕುಡಿ, ನೀರು ಕುಡಿ.
ಕೊಡು ಅಪ್ಪ, ನಾನು ಕೊಡಿಸ್ತೀನಿ. ಅಮ್ಮ, ಅಮ್ಮ. ಅಪ್ಪ, ಅಮ್ಮಂಗೆ ನಿದ್ದೆ ಬಂತು ಅನ್ಸುತ್ತೆ, ಕೆಮ್ಮು ಬರ್ತಿತ್ತಲ್ಲ, ನೀರು ಕುಡಿದ್ರು ನಿದ್ರೆ ಬಂದ್ಬಿಡ್ತು, ಅಮ್ಮ ಮಲ್ಕೊಂಡ್ಬಿಟ್ರು.
ಹಾಂ ಸರೋಜ, ಏಯ್ ಸರೋಜ,
ಯಾಕಪ್ಪ ಎಬ್ಬಿಸ್ದೆ? ಅಮ್ಮ ಮಲಗಿದ್ದಾರೆ, ಸುಮ್ಮನಿರು.
ಸರೋಜ, ಸ ಸ ಸ ಸರೋಜ, ಸರೋಜ.
ಅಪ್ಪ ಯಾಕಪ್ಪ ಏನಾಯ್ತು?
ಅಯ್ಯೋ, ಇನ್ನೆಲ್ಲಮ್ಮ ನಿಮ್ಮಮ್ಮ ನಮ್ಮನ್ನೆಲ್ಲ ಬಿಟ್ಟು ಹೊಂಟೋದ್ಲು.
ಆ ಅಪ್ಪ, ಹ್ಮ್, ಅಮ್ಮ, ಹ್ಮ್, ಹ್ಮ್, ಅಮ್ಮ ಬೇಕು, ಹ್ಮ್, ಅಮ್ಮ ಎದ್ದೇಳು ಅಮ್ಮ, ಅಪ್ಪ ಏನೇನೋ ಹೇಳ್ತಾ ಇದ್ದಾರೆ, ನೀನು ಇಲ್ಲಂತೆ ಅಮ್ಮ, ನಮ್ಮನ್ನೆಲ್ಲ ಬಿಟ್ಟು ಹೊಂಟೋಗ್ಬಿಟ್ಟಂತೆ ಅಮ್ಮ, ಎದ್ದೇಳು ಅಮ್ಮ, ಅಮ್ಮ ಪ್ಲೀಸ್ ಅಮ್ಮ ಎದ್ದೇಳು ಅಮ್ಮ, ನಂಗೇನು ತಿಂಡಿ ಏನು ಬೇಡ ಅಮ್ಮ, ನಾನೇನು ಹಠ ಮಾಡಲ್ಲ, ಎದ್ದೇಳಮ್ಮ, ನಂಗೆ ಅಮ್ಮ ಬೇಕು.
ಅಯ್ಯೋ ದೇವ್ರೇ, ಸರೋಜ ನಮ್ಮನ್ನೆಲ್ಲ ಬಿಟ್ಟು ಹೊಂಟೋಗ್ಬಿಟ್ಟಲ್ಲೇ.
ಅಯ್ಯೋ ಏನು ಸಿದ್ದಪ್ಪ ಮನೆಯಿಂದ ಜೋರ್ ಜೋರು ಅಳೋ ಸೌಂಡ್ ಬರ್ತೈತಲ್ಲ, ಅದಕ್ಕೆ ಓಡ್ ಬಂದೆ.
ಹ್ಞೂ ಕಣಕ್ಕ, ನಾನು ಅದಕ್ಕೆ ಓಡ್ ಬಂದೆ. ಏನೋ ಜೋರ್ ಜೋರಾಗಿ ಅಳೋ ಸೌಂಡ್ ಬಂದಿಲ್ವಾ? ಅಯ್ಯೋ ಏನಾಯ್ತೋ ಏನೋ, ನಡೀರಿ ನೋಡೋಣ. ಹ್ಞೂನ್ರಪ್ಪ ನಡೀರಿ, ಒಳಗಡೆ ಹೋಗಿ ನೋಡ್ಕೊಬ ನಡೀರಿ.
ರೀ ರೀ ಏನ್ ಮಾಡ್ತಿದ್ದೀರಾ?
ಆ ಬಾ ಗೌರಿ, ಏನೂ ಇಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ ಬಾ. ಏನು ಸಮಾಚಾರ ಮೇಡಮ್ ಅವರು ರೀ ಅಂತೆಲ್ಲ ಕರಿತಾ ಇದ್ದೀರಲ್ಲ, ಏನಾಗಬೇಕಾಗಿತ್ತು?
ಅಯ್ಯೋ ರೀ ಅದೆಲ್ಲ ಬಿಡಿ, ನಾನು ನಿಮ್ಮ ಹತ್ರ ಏನೋ ಒಂದು ಕೇಳ್ತೀನಿ, ನೀವು ನಿಜ ಹೇಳ್ಬೇಕು ಆಯ್ತಾ?
ನಿಜ ಹೇಳ್ಬೇಕಾ? ಏನು ನಿಜ ಹೇಳ್ಬೇಕು? ಸುಳ್ಳಂತೂ ನಾನು ಯಾವಾಗಲೂ ಹೇಳಲ್ಲ. ನೀನು ಪ್ರಶ್ನೆ ಕೇಳು, ಆಮೇಲೆ ನಿಜ ಹೇಳ್ಬೇಕು ಸುಳ್ಳು ಹೇಳ್ಬೇಕು ಅಂತ ಯೋಚನೆ ಮಾಡ್ತೀನಿ.
ಅಯ್ಯೋ ತಮಾಷೆ ಅಲ್ಲ ರೀ, ನಾನು ನಿಜವಾಗಿ ಕೇಳ್ತಾ ಇದ್ದೀನಿ. ಮತ್ತೆ ಅದು ಏನಿಲ್ಲ, ಆ, ನೀವು ಕೆಲ್ಸಕ್ಕೆ ಹೋಗ್ತೀರಲ್ವಾ, ಸಂಬಳ ಎಷ್ಟು ಬರುತ್ತೆ ನಿಮಗೆ? ಜಾಸ್ತಿನೇ ಬರುತ್ತೆ ಅಲ್ವಾ?
ಓ, ಮದುವೆ ಆಗಿ ಆರು ತಿಂಗಳು ಆಗ್ತಾ ಬರ್ತಾ ಇದೆ, ನನ್ನ ಸಂಬಳ ಎಷ್ಟು ನಿನ್ಗೆ ಗೊತ್ತಿಲ್ವಾ? ಇನ್ನೇನು ಸಂಸಾರ ಮಾಡ್ತಾ ಇದ್ದೆ ನೀನು?
ಅಯ್ಯೋ, ಇಷ್ಟು ದಿನ ಕೇಳಬೇಕು ಅಂತ ಅನ್ಸಿದ್ರೆ ಅದಕ್ಕೆ ಕೇಳಲಿಲ್ಲ, ಈಗ ಕೇಳಬೇಕು ಅಂತ ಅನಿಸ್ತಾ ಇದೆ ಅದಕ್ಕೆ ಕೇಳ್ತಾ ಇದ್ದೀನಿ. ಹೇಳ್ರಿ.
ಸಂಬಳ ನನಗೆ ಬರುತ್ತೆ. ಮ್, ಗಾದೆ ಇದೆಯಲ್ಲ, ಗಂಡಸರು ಸಂಬಳ ಕೇಳಬಾರ್ದು, ಹೆಂಗಸರು ವಯಸ್ಸು ಕೇಳಬಾರ್ದು ಅಂತ. ಆದರೂ ನಾನು ಹೇಳ್ತೀನಿ, ನನಗೆ ಜಾಸ್ತಿ ಏನು ಬರಲ್ಲ, ಒಂದು ಎಂಟರಿಂದ ಹತ್ತು ಸಾವಿರ ಬರುತ್ತೆ. ಏಕೆ?
ಹೌದಾ, ಎಂಟರಿಂದ ಹತ್ತು ಸಾವಿರ ಬರುತ್ತಾ? ಅಂದರೆ ಹ್ಞೂ ಸಾಕಾಗುತ್ತಲ್ವಾ?
ಏನೇ ಲೆಕ್ಕ ಆಗ್ತದೆ ಮನಸ್ಸಲ್ಲಿ?
ರೀ, ನಾನು ಈಗ ಏನೋ ಒಂದು ಕೇಳ್ತೀನಿ, ನೀವು ಇಲ್ಲ ಅನ್ಬಾರ್ದು ಆಯಿತಾ? ಮತ್ತೆ ಅದೇನಿಲ್ಲ, ನಾನು ನೀವು ಇಬ್ಬರು ಸಿಟಿಗೆ ಹೋಗೋಣವಾ?
ಓ, ಹಂಗೆ ಬನ್ನಿ ಮೇಡಮ್ ಅವರು, ಸಿಟಿಗೆ ಹೋಗಿ ಏನು ತರಬೇಕಾಗಿದೆ, ಅದಕ್ಕೆ ಇಷ್ಟೊಂದೆಲ್ಲ ಪೀಠಿಗೆ ಹಾಕಿ ಕೇಳ್ತಾ ಇರೋದು, ಸಂಬಳ ಎಷ್ಟು ಬರುತ್ತೆ? ಓಹ್, ಅಷ್ಟೇ ತಾನೇ. ಹ್ಮ್, ಇವತ್ತಾಗಲ್ಲ, ಭಾನುವಾರ ಹೋಗೋಣ. ಹ್ಞೂ ಹ್ಞೂ ಭಾನುವಾರ ಹೋಗಿ ನಿಂಗೆ ಏನು ಬೇಕೋ ಎಲ್ಲ ಕೊಡ್ಸ್ಕೊಂಬರ್ತೀನಿ ಆಯಿತಾ? ಮೊನ್ನೆ ತಾನೇ ತಗೊಬಂದಿಲ್ಲ, ಮತ್ತೇನು ತಗೋಬೇಕಾಗಿತ್ತು? ಸರಿ ಬಿಡು, ಹಂಗು ತಗೋಬೇಕಾದ್ರೆ ಹೋಗಿ ತಗೊಬರೋಣ, ರೆಡಿ ಆಗುವಂತೆ ಬಿಡು, ಹೇಳ್ತೀನಿ.
ಅಯ್ಯೋ ಹೋಗಿ ಏನು ತಗೊಂಬರೋದಕ್ಕಲ್ಲ ರೀ ನಾನು ಕೇಳ್ತಾ ಇರೋದು. ಅದು ಮ್, ನಾನು ನೀವು ಇಬ್ಬರು ಸಿಟಿನಲ್ಲೇ ಹೋಗಿ ಜೀವನ ಮಾಡೋಣವಾ?
ಏನಾ, ಸಿಟಿಗೆ ಹೋಗಿ ಜೀವನ ಮಾಡಬೇಕಾ? ಏನಾಗಿದೆ ನಿನಗೆ? ಓಹೋ, ನನ್ನ ಪರೀಕ್ಷೆ ಮಾಡ್ತಾ ಇದೀಯಾ? ನಮ್ಮಪ್ಪ ನಮ್ಮ ನಮ್ಮ ಮನೆ ಹಳಿಯನ್ನ ಕರ್ಕೊಬಂದ್ರಲ್ವಾ, ಇವ್ರ ಮನ್ಸಲ್ಲಿ ಏನಂತ ತಿಳ್ಕೊಳ್ಬೇಕು ಅಂತ ಈ ಥರ ಮಾತಾಡ್ತಾ ಇದೀಯಾ? ನೋಡು ಗೌರಿ, ನಾನು ಯಾವತ್ತೂ ನಿನ್ನನ್ನು ಈ ಮನೆಯಿಂದ ದೂರ ಮಾಡಬೇಕು ಅನ್ನೋ ಉದ್ದೇಶ ನನ್ನ ಮನಸ್ಸಲ್ಲಿಲ್ಲ. ನೀನು ಹಂಗೆ ಅದನ್ನೆಲ್ಲ ಯೋಚನೆ ಮಾಡಬೇಡ ಆಯಿತಾ? ನಿನ್ಗೆ ಯಾವಾಗ ಬೇಕಾದರೂ ನನ್ನ ಬಂದು ಕೇಳ್ಬೋದು, ನನ್ಗೆ ಯಾವತ್ತೂ ಆ ಥರ ಮನಸ್ಸಲ್ಲಿಲ್ಲ ನೀನು ದೂರ ಮಾಡಬೇಕು ಅಂತ ಆಯಿತಾ? ನಿಮ್ಮಪ್ಪ ನಮ್ಮನ್ನು ಅಳಿಂದ್ರ ಕರ್ಕೊಬಂದಿಲ್ಲ, ಮನೆ ಮಕ್ಕಳ ಕರ್ಕೊಬಂದಿದ್ದಾರೆ, ಅವ್ರಿಗೆ ಯಾವತ್ತೂ ನಾನು ಮೋಸ ಮಾಡಲ್ಲ ಆಯಿತಾ? ಈ ಥರ ಎಲ್ಲ ನೀನು ಯೋಚನೆ ಮಾಡಬೇಡ, ಇಲ್ಲಿ ನಮ್ಮಪ್ಪ ದೂರ ಮಾಡ್ತಾರೋ ಅಂತ ಆಯಿತಾ?
ಅಯ್ಯೋ ರೀ, ನಾನು ಅದನ್ನೆಲ್ಲ ಹೇಳ್ತಾ ಇಲ್ಲ. ನೀವು ದೂರ ಮಾಡ್ತಾ ನಾನೇ ಹೇಳ್ದೆ, ನಾನೇ ಹೇಳ್ತಾ ಇದ್ದೆ ನಾವು ಹೋಗೋಣ ಅಂತ. ರೀ, ನಾ ಇಬ್ಬರು ಸಿಟಿಗೆ ಹೋಗೋಣ ರೀ. ಅಲ್ಲಿ ಒಂದು ಮನೆ ತಗೊಳ್ಳೋಣ, ಒಂದು ಕಾರ್ ತಗೊಳ್ಳೋಣ, ಮತ್ತು ಹ್ಞೂ ಅಲ್ಲಿ ಹೋಗಿ ನೋಡೋಣ ನಮ್ಗೆ ಏನು ಬೇಕು. ನನಗೆ ಒಂದು ಆಸೆ ಇದೆ, ಏನು ಗೊತ್ತಾ? ಅಲ್ಲಿ ಸಿಟಿಲಿ ದೊಡ್ಡ ಮನೇಲಿರಬೇಕು, ಕಾರು, ಸ್ಕೂಟ್ರು, ಮತ್ತು ಅಲ್ಲೆಲ್ಲ ಆಚೆಗಳು ಸುತ್ತಾಡ್ಬೋದಂತೆ ರೀ. ಭಾನುವಾರ ಭಾನುವಾರ ಎಲ್ಲ ತುಂಬ ಜನ ಇರ್ತಾರಂತೆ ಸಿಟಿನಲ್ಲಿ. ಅವ್ರ ಥರ ಬಟ್ಟೆ ಹಾಕೊಳ್ಬೇಕು, ಮೇಕಪ್ ಮಾಡ್ಕೊಳ್ಬೇಕು, ಮತ್ತು ಶಾಪಿಂಗೆಲ್ಲ ಏನೋ ಮಾಡ್ತಾರಂತಲ್ಲ, ಅದೆಲ್ಲ ಮಾಡಬೇಕು ಅಂತ ನನಗೆ ತುಂಬ ಆಸೆ ಇದೆ ರೀ. ಅದಕ್ಕೆ ಹೋಗೋಣ ರೀ. ಬೇಕಾದ್ರೆ ನಮ್ಮ ಅಪ್ಪಗೆ ನಾನು ಒಪ್ಪಿಸ್ತೀನಿ, ನೀವು ಅದ್ರ ಬಗ್ಗೆ ಚಿಂತೆ ಮಾಡಬೇಡಿ ರೀ. ಹೋಗೋಣ ರೀ, ಪ್ಲೀಸ್ ರೀ. ಇಲ್ಲ ಅಂತ ಹೇಳ್ಬೇಡಿ. ನೀವು ಮೊದಲೇ ಹೇಳಿದ್ರೆ ಇಲ್ಲ ಅಂತ ಹೇಳಲ್ಲ ಈಗೆಲ್ಲ ರೀ.
How how how, ಉಸುರು ತಗೋ. ಏನಾಯ್ತು ನಿನಗೆ ಗೌರಿ? ಚೆನ್ನಾಗಿದ್ದಿ ತಾನೆ ನೀನು? ಇಷ್ಟೆಲ್ಲ ಹ್ಞೂ ನನಗೆ ಅರ್ಥ ಆಯ್ತು ಬಿಡು, ನಿನ್ಗೆ ಇವಾಗ ಏನಾಗಿದೆ ಅಂತ. ಯಾಕೆ ಅಮ್ಮ ಏನು ಹೇಳ್ಕೊಟ್ರ ನಿನಗೆ? ಹ್ಞೂ ಆ ಥರ ಎಲ್ಲ ಇಷ್ಟ ಮಾಡಬೇಡಿ. ನಾನು ಸಿಟಿಗೆ ಹೋಗಿ ಜೀವನ ಮಾಡೋದು ನೋಡು ಗೌರಿ, ನೀನು ನಿಜ ಹೇಳ್ತಾ ಇದೆಯೋ ತಮಾಷೆ ಮಾಡ್ತಾ ಇದೆಯೋ ನನಗೆ ಗೊತ್ತಿಲ್ಲ. ನಾನು ಮನಸ್ಸಲ್ಲಿ ಏನಾದರೂ ಹೇಳ್ತೀನಿ ಕೇಳಿಸ್ಕೊ. ನನಗೆ ಈ ಹಳ್ಳಿನಾಗಲಿ, ನಮ್ಮ ಅಣ್ಣನ ಅತ್ತಿಗೆ ಆಗಲಿ, ನಿಮ್ಮ ಅಪ್ಪ ಅಮ್ಮ ಆಗಲಿ, ಇವ್ರನ್ನೆಲ್ಲ ಬಿಟ್ಟು ಬದುಕೋ ಧೈರ್ಯ ಶಕ್ತಿ ನನಗಿಲ್ಲ. ನಾನು ಯಾವತ್ತೂ ಈ ಹಳ್ಳಿಲೇ ಇರಬೇಕು ಅಂತ ಆಸೆ ಪಟ್ಟಿದ್ದೀನಿ. ನಾನು ಓದಿದ್ದೀನಿ ನಿಜ, ಸುಳ್ಳಲ್ಲ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ನನಗೆ ಹಳ್ಳಿ ಜೀವನ ತುಂಬ ಇಷ್ಟ. ಹೊಲ ಗದ್ದೆ, ಇಲ್ಲಿ ಸಿಗೋ ಗಾಳಿ ವಾತಾವರಣ ಸಿಟಿಲಿ ಸಿಗಲ್ಲ. ನಿನಗೆ ಯಾರೋ ಏನೋ ಹೇಳಿ ತಲೆ ಕೆಡ್ಸಿದ್ದಾರೆ ಅಷ್ಟೇ, ಸಿಟಿ ಜೀವನ ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಇವಾಗ ಅಲ್ಲಿ ಸಿಟಿಲಿರೋ ಜನಗಳಿಗೂ ಹಂಗೆ ಅನಿಸುತ್ತೆ, ಹಳ್ಳಿ ಚೆನ್ನಾಗಿರುತ್ತೆ, ಅಲ್ಲಿ ವಾತಾವರಣ ಚೆನ್ನಾಗಿರುತ್ತೆ ಅಂತ. ಹಂಗಂತ ಅವರೆಲ್ಲ ಇಲ್ಲೇ ಬರೋಕ್ಕಾಗುತ್ತಾ? ಆಗಲ್ಲ. ಅವ್ರು ಅಲ್ಲೇ ಇರಬೇಕು, ನಾವು ಇಲ್ಲೇ ಇರಬೇಕು. ಹಂಗಂತ ಯಾರೂ ಆ ಥರ ಮಾಡಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಮಾಡ್ತಾರೆ. ಅವ್ರಿಗೆ ಇಷ್ಟ ಇದ್ದರೆ ಅವ್ರು ಮಾಡ್ತಾರೆ. ಆದರೆ ನನಗೆ ಯಾವ ಇಷ್ಟನೂ ಇಲ್ಲ ಗೌರಿ. ಇದ್ರ ಬಗ್ಗೆ ಮತ್ತೆ ಯಾವತ್ತೂ ಕೇಳಬೇಡ. ಮತ್ತೆ ನೀನು ನಿನ್ನ ತಲೆಯಲ್ಲಿ ಅದನ್ನು ತೆಗೆದುಬಿಡು, ಸರಿನಾ? ಬೇಜಾರು ಮಾಡ್ಕೋಬೇಡ ಗೌರಿ, ನಾ ಈ ಥರ ಹೇಳಿದೆ ಅಂತ. ಸಿಟಿಗೆ ಹೋಗೋ ಆಸೆ ಯಾವತ್ತೂ ನನ್ನ ಮನಸ್ಸಲ್ಲಿಲ್ಲ, ಇರೋದು ಇಲ್ಲ.
ಆ ಹೌದಾ ರೀ? ಇನ್ನೊಂದ್ಸರಿ ಯೋಚನೆ ಮಾಡ್ರಿ ರೀ, ಚೆನ್ನಾಗಿರುತ್ತೆ ರೀ ಅಲ್ಲಿ ಹೋದ್ರೆ. ಮತ್ತೆ ನಾವು ಅಲ್ಲೇ ಇರೋದು ಅಂತ ಅಲ್ಲ, ವರ್ಷಕ್ಕೊಂದ್ಸರಿ ಬಂದು ಹೋಗೋಣ. ಅಪ್ಪ ಅಮ್ಮ ನೋಡ್ಕೊಳಕ್ಕೆ ಅಣ್ಣ, ಸಾರಿ ಅಣ್ಣ ಅಂತೀನಿ, ನಿಮ್ಮ ಅಣ್ಣ ನಮ್ಮ ಅಕ್ಕ ಇದಾರಲ್ಲ, ಅವ್ರೇನು ಸಿಟಿಗೆ ಬರೋ ಯೋಚನೆ ಅವ್ರಿಗಿರಂಗಿಲ್ಲ. ಅವ್ರು ಇಲ್ಲೇ ಇದ್ದು ನೋಡ್ಕೋತಾರೆ ಅಪ್ಪ ಅಮ್ಮನೆಲ್ಲ. ರೀ ನಾವಿಬ್ರು ಹೋಗೋಣ ರೀ, ಚೆನ್ನಾಗಿರುತ್ತೆ. ನಿಮ್ಗೆ ಗೊತ್ತಿಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿದ್ದಾರೆ, ನನ್ನ ಜೊತೆ ಸ್ಕೂಲೆಲ್ಲ ಹೋದ್ರಲ್ಲ, ಅವರೆಲ್ಲ ಬರ್ತಾರೆ ಆವಾಗ ಆವಾಗ. ಅವರೆಲ್ಲ ಹೆಂಗಿದ್ದಾರೆ ಗೊತ್ತಾ ನಿಮಗೆ? ಅವ್ರ ಡ್ರೆಸ್ ಏನಂತೀರಾ, ಅವರು ನಾವು ಮೇಕಪ್ ಏನಂತೀರಾ ರೀ, ತುಂಬ ಚೆನ್ನಾಗಿರ್ತಂತೆ ರೀ. ನಾವು ಹೋಗೋಣ ರೀ, ನೀವು ಯೋಚನೆ ಮಾಡಿ, ಇಲ್ಲ ಅಂತ ಮಾತಾಡಬೇಡಿ.
ಅಯ್ಯೋ ಮಂಗ್ತಿಮೆ, ನಿನ್ನ ತಲೆನಲ್ಲಿ ಸಗಣಿ ಇದೆ, ಬುದ್ಧಿ ಇಲ್ಲ. ಹೋಗು, ಸುಮ್ಮನೆ ಹೋಗಿ ಏನು ಕೆಲಸ ನೋಡೋಕೆ ಹೋಗಿ.
ಆ ನನಗೆ ಏನೇ ಕೆಲಸ ನೋಡೋಕ್ಕೆ? ಕೆಲಸನ ಯಾರೋ ಮಾಡ್ತಾರೆ ಬಿಡಿ. ನನಗೆ ಇವಾಗ ಸದ್ಯಕ್ಕೆ ಇದೇ ಕೆಲಸ, ನಿಮ್ಗೆ ಒಪ್ಸ್ಬೇಕು ಅನ್ನೋದಷ್ಟೇ ರೀ. ಒಪ್ಕೊಳ್ರಿ.
ಗೌರಿ, ಇಷ್ಟೊಂದು ತಮಾಷೆಯಾಗಿ ಹೇಳ್ದೆ ಏನೋ ಹುಡುಗಿ ಅಂತ, ಆದ್ರೆ ಇವಾಗ ಸೀರಿಯಸ್ ಆಗಿ ಹೇಳ್ತೀನಿ ಕೇಳು. ನನ್ನ ಮನಸ್ಸಲ್ಲಿ ಆ ಥರ ಆಸೆ ಯಾವುದೂ ಇಲ್ಲ. ನಾನು ಸಿಟಿಗೆ ಬರೋದಿಲ್ಲ. ಇದು ಲಾಸ್ಟ್. ಮತ್ತೆ ಮತ್ತೆ ನನ್ನ ಕೇಳಬೇಡ, ಆಯ್ತಾ? ಹೋಗೀಗ.
ಅಯ್ಯ, ಹೋಗ್ತೀನಿ ಬಿಡಿ, ಯಾಕಂಗೆ ಬಡ್ಕೊಂತೀರ? ನನ್ನ ಕರ್ಮ, ನಾನು ಹೋಗಿ ಹೋಗಿ. ಛ, ಬಿಡಿ, ನಾನು ಹೋಗ್ತೀನಿ.
ಇವಳಿಗೆ ತಲೆನಲ್ಲಿ ಯಾರೋ ಏನೋ ತುಂಬಿಟ್ಟಿದ್ದಾರೆ, ಸಿಟಿ ಜೀವನ ಹಂಗಿರುತ್ತೆ ಹಿಂಗಿರುತ್ತೆ ಅಂತ. ಇವಳ ಮನ್ಸಲ್ಲಿ ಈ ಥರ ಎಲ್ಲ ಇದೆಯಾ? ಅಯ್ಯೋ ಏನೋ ಬುದ್ಧಿ ಹೇಳ್ದೆ ಸರಿ ಹೋಗ್ತಲ್ ಬಿಡು. ಒಂದು ಸರಿ ಹೇಳ್ಬಾರ್ದು, ನಿಧಾನಕ್ಕೆ ಬುದ್ಧಿ ಹೇಳ್ಬೇಕು. ನಾನು ಸ್ವಲ್ಪ ಕೋಪದಲ್ಲಿ ಮಾತಾಡ್ಬಿಟ್ನೆ ಏನೋ. ಹೇಳೋ ಮಾತು ಕೇಳಲಿಲ್ವಲ್ಲ, ಅದಕ್ಕೆ ಆ ಥರ ಮಾತಾಡಿದೆ. ಇಲ್ಲ, ಸಮಾಧಾನ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾಳೆ. ಕೇ ಅಷ್ಟು ಕೆಟ್ಟ ಬುದ್ಧಿ ಏನೂ ಅಲ್ಲ, ಆದರೆ ಅವಳ ಮನಸ್ಸಲ್ಲಿ ಇದೆಲ್ಲ ಯಾರು ತುಂಬ್ತಾ ಇದ್ದಾರೆ, ಹಳ್ಳಿ ಜೀವನ ಸಿಟಿ ಜೀವನ ಅಂತೆಲ್ಲ. ಹಾಂ ಹ್ಞೂ ಹ್ಞೂ ನೋಡೋಣ ಏನಾಗುತ್ತೆ ಅಂತ. ನಿಧಾನ ತಿಳಿಸಿದ್ರೆ ಅರ್ಥ ಮಾಡ್ಕೊಳ್ತಾಳೆ ಬಿಡಿ.